ಸ್ನೇಹಿತರೆ, ನಿಮ್ಮಲ್ಲಿ ತುಂಬಾ ಜನ M S Dhoni the untold story ಸಿನಿಮಾವನ್ನ ನೋಡಿರಬಹುದು. ಈ ಸಿನಿಮಾದಲ್ಲಿ ತುಂಬಾನೇ ಭಾವುಕ ಕ್ಷಣಗಳಿದೆ. ಅದರಲ್ಲಿ ಧೋನಿ ಬ್ಯಾಟ್ ಹಿಂದಿನ ಕತೆ ಕೂಡ ಒಂದು. ಆರಂಭದ ದಿನಗಳಲ್ಲಿ ಧೋನಿಗೆ ಯಾರೂ ಕೂಡ ಸ್ಪಾನ್ಸರ್ ಮಾಡ್ತಾ ಇರಲಿಲ್ಲ. ಅಟ್ಲೀಸ್ಟ್ ಬ್ಯಾಟ್ಗಾದ್ರೂ ಸ್ಪಾನ್ಸರ್ ಮಾಡಿಕೊಡಿ ಅಂತ ಧೋನಿ ಸ್ನೇಹಿತರು ಅಂಗಲಾಚಿ ಬೇಡಿಕೊಂಡ್ರೂ ಪ್ರಯೋಜನವಾಗಿರಲಿಲ್ಲ. ಕೊನೆಗೆ ಧೋನಿಯ ಸ್ನೇಹಿತನೇ ಬ್ಯಾಟ್ ಸ್ಪಾನ್ಸರ್ ಮಾಡ್ತಾರೆ. ಯಾರೂ ಇಲ್ಲದೆ ಇರುವ ಸಂದರ್ಭದಲ್ಲಿ ಧೋನಿ ಬೆನ್ನಿಗೆ ನಿಲ್ತಾರೆ. ಇವತ್ತು ಧೋನಿಗೆ ಬ್ಯಾಟ್ ಸ್ಪಾನ್ಸರ್ ಮಾಡೋದಕ್ಕೆ, ಬ್ಯಾಟ್ನಲ್ಲಿ ಒಂದು ಸ್ಟಿಕ್ಕರ್ ಹಾಕೋದಕ್ಕೆ ದೊಡ್ಡ ದೊಡ್ಡ ಕಂಪನಿಗಳೇ ಸಾಲುಗಟ್ಟಿ ನಿಲ್ತಾವೆ. ಆದರೆ ಧೋನಿ ಮಾತ್ರ ಬಂದ ಹಾದಿಯನ್ನ ಮರ್ತಿಲ್ಲ. ಹೌದು, I P L season ಹದಿನೇಳರ ವೇಳಾಪಟ್ಟಿಯೇ ಇನ್ನೂ ರೆಡಿಯಾಗಿಲ್ಲ. ಆದರೆ ಧೋನಿ ಮಾತ್ರ ಅದಾಗ್ಲೇ ಕಲರ್ಫುಲ್ ಟೂರ್ನಿಗೆ ಸಿದ್ಧತೆ ಆರಂಭಿಸಿದ್ದಾರೆ. ತವರೂರು ರಾಂಚಿಯಲ್ಲಿ ಬ್ಯಾಟಿಂಗ್ ಪ್ರಾಕ್ಟೀಸ್ ನಡೆಸಿದ್ದಾರೆ. ಧೋನಿ ಅಭ್ಯಾಸ ನಡೆಸ್ತಾ ಇರುವ ಫೋಟೋ ಮತ್ತು ವಿಡಿಯೋಸ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಆದರೆ ಈ ನಡುವೆ ಧೋನಿಯ ಬ್ಯಾಟ್ ಸೌಂಡ್ ಮಾಡ್ತಾ ಇದೆ. ಹೌದು, ಧೋನಿ ಹೊಸ ಬ್ಯಾಟ್ನಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇದನ್ನ ಫ್ಯಾನ್ಸ್ ನೋಡಿ ಇದ್ಯಾವ ಕಂಪನಿಯ ಬ್ಯಾಟ್ ಅಂತ ತಲೆ ಕೆಡಿಸಿಕೊಂಡಿದ್ರು. ಆದರೆ ಆಮೇಲೆ ಗೊತ್ತಾಗಿದ್ದು ಏನಂದ್ರೆ, ಧೋನಿಯ ಹೊಸ ಬ್ಯಾಟ್ ಯಾವುದೋ ದೊಡ್ಡ ಕಂಪನಿಯದ್ದಲ್ಲ, ತಮ್ಮ ಬಾಲ್ಯ ಸ್ನೇಹಿತನ ಸ್ಪೋರ್ಟ್ಸ್ ಶಾಪ್ ಹೆಸರಿನ ಬ್ಯಾಟ್ ಅಂತ. ಧೋನಿಯ ಚಡ್ಡಿ ದೋಸ್ತ್ ಪರಮ್ಜೀತ್ ಸಿಂಗ್ ಪ್ರೈಮ್ ಸ್ಪೋರ್ಟ್ಸ್ ಅನ್ನುವ ಶಾಪ್ ನಡೆಸ್ತಾ ಇದ್ದಾರೆ. ಕೋಟ್ಯಂತರ ಅಭಿಮಾನಿಗಳನ್ನ ಹೊಂದಿರುವ ಧೋನಿ ಫ್ರೆಂಡ್ ಶಾಪ್ನ ಪ್ರಮೋಟ್ ಮಾಡಲು ಪ್ರೈಮ್ ಸ್ಪೋರ್ಟ್ಸ್ ಸ್ಟಿಕ್ಕರ್ ಉಳ್ಳ ಬ್ಯಾಟ್ನೊಂದಿಗೆ ಪ್ರಾಕ್ಟೀಸ್ ಶುರು ಮಾಡಿದ್ದಾರೆ. ಕಷ್ಟದ ದಿನಗಳಲ್ಲಿ ಪರಮ್ಜೀತ್ ಸಿಂಗ್ ಧೋನಿಯ ಬೆನ್ನಿಗೆ ನಿಂತಿದ್ರು. ನಾವು ಮೊದಲೇ ಹೇಳಿದಂತೆ ಧೋನಿ ಮತ್ತು ಪರಮ್ಜೀತ್ ಸಿಂಗ್ ಫ್ರೆಂಡ್ಶಿಪ್ ಎಂತದ್ದು ಅಂತ ಎರಡು ಸಾವಿರದ ಹದಿನಾರರಲ್ಲಿ ತೆರೆ ಕಂಡ ಧೋನಿಯ ಬಯೋಪಿಕ್ the untold ಸ್ಟೋರಿಯಲ್ಲಿ ತೋರಿಸಲಾಗಿದೆ. ಇದೆಲ್ಲ ಖುಷಿಯ ವಿಚಾರವೇ. ಆದರೆ ಧೋನಿಯ ಈ ನಡವಳಿಕೆಗಳು ಅಭಿಮಾನಿಗಳಲ್ಲಿ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಧೋನಿ ಏನು ಗೆಳೆಯನ ಅಂಗಡಿಯ ಬ್ಯಾಟ್ನೊಂದಿಗೆ ಆಡ್ತಿದ್ದಾರೆ, ಆದರೆ ಇದು ಅಭಿಮಾನಿಗಳಿಗೆ ಟೆನ್ಷನ್ ಹೆಚ್ಚಿಸಿದೆ. ಯಾಕಂದ್ರೆ ಈಗಾಗಲೇ ಹಳೆಯ ಉದ್ದನೆಯ ಹೇರ್ ಸ್ಟೈಲ್ನಲ್ಲಿ ಧೋನಿ ಕಾಣಿಸಿಕೊಳ್ಳುತ್ತಿದ್ದಾರೆ, ಈಗ ಹಳೆಯ ಬ್ಯಾಟ್ನಲ್ಲಿ ಆಡ್ತಿದ್ದಾರೆ. ಇದೆಲ್ಲ ನೋಡಿದ್ರೆ ಈ ಬಾರಿ I P L ಆಡಿ ಕ್ರಿಕೆಟ್ಗೆ ಮಾಹಿ ಗುಡ್ ಬೈ ಹೇಳ್ತಾರಾ? ಎಲ್ಲಿಂದ ಆರಂಭವಾಗಿತ್ತು ಅಲ್ಲೇ ಅಂತ್ಯಗೊಳಿಸೋದು ಧೋನಿ ಪ್ಲಾನ್ ಆಗಿದ್ಯಾ ಅನ್ನುವ ಅನುಮಾನ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಇನ್ನು ಅಭ್ಯಾಸ ಆರಂಭ ಮಾಡೋದಕ್ಕೆ ಮುನ್ನ ಧೋನಿ ದೈವಿ ಶಕ್ತಿಯ ಮೊರೆ ಹೋಗಿದ್ರು. ಧೋನಿ ಕ್ರಿಕೆಟ್ ದುನಿಯಾದ ಸೂಪರ್ ಸ್ಟಾರ್ ಆಗೋದಕ್ಕೆ ಅವರ ಪರಿಶ್ರಮ ಅಷ್ಟೇ ಕಾರಣವಲ್ಲ, ಅದರ ಜೊತೆಗೆ ಶಕ್ತಿ ದೇವತೆಯ ಆಶೀರ್ವಾದ ಪ್ರಮುಖ ಕಾರಣ. ಆ ದೇವಿ ಬೇರ್ಯಾರೂ ಅಲ್ಲ, ಧೋನಿಯ ತವರೂರು ರಾಂಚಿಯಲ್ಲಿ ನೆಲೆಸಿರುವ ದೇವೋರಿ ದುರ್ಗಾ ಮಾತೆ. ಯಾವುದೇ ಕಾರ್ಯಕ್ಕೂ ಮುನ್ನ ಈ ದುರ್ಗಾ ಮಾತೆಯ ಆಶೀರ್ವಾದ ಪಡೆದುಕೊಳ್ಳದೆ ಧೋನಿ ಒಂದು ಹೆಜ್ಜೆ ಕೂಡ ಮುಂದಿಡೋದಿಲ್ಲ. ಇದೇ ಕಾರಣಕ್ಕೆ ಆಗಾಗ ದೇವೋರಿ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಈ ಬಾರಿ ಕೂಡ ಅಭ್ಯಾಸ ಆರಂಭ ಮಾಡೋದಕ್ಕೆ ಮುನ್ನ ದೇವೋರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಸಾಮಾನ್ಯರಂತೆ ಕ್ಯೂನಲ್ಲಿ ನಿಂತು ತಾಯಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇನ್ನು ಮಾಹಿಗೂ ದೇವೋರಿ ದುರ್ಗಕ್ಕೂ ಅವಿನಾಭಾವ ಸಂಬಂಧವಿದೆ. ಚಿಕ್ಕವನಾಗಿನಿಂದಲೂ ಧೋನಿ ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಿದ್ದಾರೆ. ಕೂಲ್ ಕ್ಯಾಪ್ಟನ್ ದೇಗುಲಕ್ಕೆ ಎಂಟ್ರಿ ಕೊಟ್ಟ ಬಳಿಕ ದುರ್ಗಾಮಾತೆಯ ಜನಪ್ರಿಯತೆ ದುಪ್ಪಟ್ಟಾಯಿತು. ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರ ಸಂಖ್ಯೆಯೂ ಕೂಡ ಹೆಚ್ಚಾಯಿತು. ಅದೇನೇ ಇರಲಿ, ದುರ್ಗಾಮಾತೆಯ ಆಶೀರ್ವಾದದಿಂದ ಈ ಬಾರಿಯ ಐಪಿಎಲ್ನಲ್ಲಿ ಧೋನಿ ಅಬ್ಬರಿಸಲಿ, ಫ್ಯಾನ್ಸ್ಗೆ ವಿಂಟೇಜ್ ಧೋನಿಯ ದರ್ಶನವಾಗಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ವರ್ಷಕ್ಕೊಮ್ಮೆ ದರ್ಶನವಾಗುವ ಧೋನಿಯನ್ನ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಧೋನಿ ದರ್ಶನಕ್ಕಾಗಿ ನೀವೆಷ್ಟು ಕಾತರರಾಗಿದ್ದೀರಿ? ಕಾಮೆಂಟ್ ಮಾಡಿ.